ನಮ್ಮ ದಿವಂಗತ ನೀಲಕಂಠೇಗೌಡರು ಅಜರಾಮರರು. ಯಾಕಂದ್ರೆ ಅವರ ಒಂದು ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಬಲಿಷ್ಠವಾಗಿ ಬೆಳೆಸಿದ್ರು. ಮುಖ್ಯವಾಗಿ ಅವರು ನನ್ನ ಎಲೆಕ್ಷನ್ ಅಲ್ಲಿ ದೊಡ್ಡ ಪಾತ್ರನೇ ವಹಿಸ್ಕೊಂಡಿದ್ರು. ಇಡೀ ನಮ್ಮ ಕ್ಷೇತ್ರವನ್ನು ಸುತ್ತಾಡಿ ಹಗಲು ರಾತ್ರಿ ಅಂದ್ರೆ ನಿದ್ದೆ ಹೋಗದೆ ನಾನು ನೋಡಿದ್ದೀನಿ. ಬೆಳಿಗ್ಗೆವರೆಗೂ ಮಲಗದೇನೆ ಲಾಸ್ಟ್ ಡೇ ಎಲೆಕ್ಷನ್ ಅಲ್ಲಿ ಬೆಳಿಗ್ಗೆವ್ರು ಸ್ನಾನ ಮಾಡದೆ ಬೆಳಗ್ದೇನೆ ನನಗೆ ಮುಖ ತೋರಿಸಿದ್ರು. ನನಗೊಂಥರ ಕಣ್ಣಲ್ಲಿ ನೀರು ಬಂದಂಗಾಯ್ತು ಅವರನ್ನ ಮುಖ ನೋಡಿ ಅವತ್ತು. ಸೊ ಅವರೆಲ್ಲ ಶ್ರಮ ಪಟ್ಟಿದ್ದಕ್ಕೆ ಅವರು ನಮ್ಮ ಕೊತ್ತೂರು ಮಂಜಣ್ಣ ಇವರೆಲ್ಲ ಸೇರ್ಕೊಂಡು ನನ್ನ MLA ಮಾಡೋರು, ಮಿನಿಸ್ಟರ್ ಆದೆ. ಒಂದು ಜನಗಳ ಒಂದು ಸೇವೆ, ಮುಳಬಾಗಲು ಜನತೆ ಸೇವೆ ಮಾಡುವಂಥ ಅವಕಾಶ ನನಗೆ ಮಾಡಿಕೊಟ್ರು. ಸಂಘಟನೆ ಚತುರರು, ಎಲ್ಲರಿಗೂ ಗೊತ್ತಿದೆ. ನೀಲಕಂಠೇಗೌಡರು ಅಂತಂದ್ರೆ ಯಾವುದೇ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡ್ತಾರೆ, ಅಲ್ಲಿ ಎಲ್ಲರೂ ಜನಗಳನ್ನ ಸೇರಿಸ್ತಾರೆ. ಸಂಘಟನೆಯಲ್ಲಿ ನಂಬರ್ 1 ಅಂತ ನನ್ನ ಅನಿಸಿಕೆ. ಅವ್ರು ಇರಬೇಕಾಗಿತ್ತು, ಅವ್ರು ಇನ್ನೂ ನಮ್ಗೆ ಬೇಕಾಗಿತ್ತು. ಮುಂದಿನ ಒಂದು ಎಲೆಕ್ಷನ್ಸು ಒಂದೇ ಅಲ್ಲ, ಜನತೆಗೆ ಅವ್ರ ಸೇವೆ ಬೇಕಾಗಿತ್ತು. ಲೋನ್ಗಳು ಕೊಡೋದಾಗ್ಲಿ, DCC ಬ್ಯಾಂಕಲ್ಲಿ ಎಲ್ಲ ಕಡೆ ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು, ಬಡಬಗ್ಗರಿಗೆ, ದಲಿತರಿಗೆ, ಎಲ್ರಿಗೂ. ಈ ಇತ್ತೀಚೆಗೆ ಒಂದೇನೋ ನಾನು ಕೇಳ್ಪಟ್ಟೆ, ಎಲ್ಲ ಹೆಣ್ಮಕ್ಳಿಗೆ ಎಲ್ಲರಿಗೂ ಕ್ಷೇತ್ರದಾದ್ಯಂತ ಸೀರೆ ಹಂಚಬೇಕು ಅನ್ನೋದು ಅವರೊಂದು ಆಸೆ ಆಗಿತ್ತು. ಯಾವತ್ತು ಇವತ್ತಿಲ್ಲ. ಸೊ ಅವ್ರು ಇದ್ದಿದ್ರೆ ಅದನ್ನ ನೀಟಾಗಿ ಎಲ್ಲ ಮಾಡಿರೋರು. ಇದೇ ಥರ ಕಾರ್ಯಕ್ರಮ ಹಮ್ಮಿಕೊಂತ ಇರ್ತಾರೆ. ಅದಂಗೆ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರ್ತಾರೆ ಮುಂದಕ್ಕೆ. ಹಂಗಾಗಿ ಜನಗಳು ಅವ್ರನ್ನ ಇಷ್ಟಪಡೋದು ಅದರಿಂದನೇ. ಅವರು ಸಂಘಟನೆ ಚತುರರು ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಸುಮಾರು ಜನ ಲೀಡರ್ಗಳನ್ನ ಬೆಳೆಸಿದ್ದಾರೆ ಅವರು. ಸುಮಾರು ಜನ ಅವರಿಂದ ಲೀಡರ್ಶಿಪ್ ಕ್ವಾಲಿಟೀಸ್ ಬಂದಿದೆ. ಅಂಥವರು ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಇದು ಅಪರೂಪ. ಇನ್ನು ಅದನ್ನು ಆ ಸ್ಥಾನನ ಅವ್ರ ತಮ್ಮಂದ್ರು ತುಂಬಬೇಕಷ್ಟೇ. ನಮ್ಮ ಸರ್ವಜ್ಞ ಇರ್ಬೋದು, ಭಾರ್ಗವ ಇರ್ಬೋದು, ಇನ್ನೊಬ್ರು ಬ್ರದರು, ಇನ್ನೊಬ್ರು ಯಾರು, ಪಾಲ್ಗುಣ ಅವರು, ಅವರ ಸ್ಥಾನವನ್ನು ತುಂಬಬೇಕು. ಅವ್ರ ಅಣ್ಣನ ಮಾಡಿದಂಥ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು. ಅದು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಬುದ್ಧಿವಂತರು ತಮ್ಮಂದ್ರು ಅಷ್ಟೇ, ಬಹಳ ಬುದ್ಧಿವಂತರು, ಇಂಟೆಲಿಜೆನ್ಸ್ ನಾನು ನೋಡಿದ್ದೀನಿ ಹತ್ರದಲ್ಲಿ, ಬಹಳ ಒಳ್ಳೆ ಜ್ಞಾನಿಗಳು ಅವರೆಲ್ಲ. ಸೊ ಹಂಗಾಗಿ ಇದೆಲ್ಲ ಗೌರವನೂ ಚೆನ್ನಾಗಿ ಯಾರು ಕೊಡೋದು, ದೊಡ್ಡವ್ರು ಗೌರವ ಕೊಡೋದ್ರಲ್ಲೆಲ್ಲ ನಂಬರ್ 1 ಅವರು. ಈ ಥರ ಮುಂದಿನ ದಿನಗಳಲ್ಲಿ ನಮ್ಮ ಜನತೆಗೆ ಅವ್ರ ಸೇವೆ ಸಿಗಲಿ, ಅವ್ರ ತಮ್ಮಂದ್ರ ಕಡೆಯಿಂದ ಅವ್ರ ಮೂಲಕ ಸೇವೆ ಬರಲಿ. ನಮ್ಮ ಕಡೆಯಿಂದ ನಾವು ಸಪೋರ್ಟ್ ಎಲ್ಲ ರೀತಿಯಲ್ಲೂ ನಾನು ಸಪೋರ್ಟ್ ಕೊಡ್ತೀನಿ ಅವ್ರಿಗೆ ಅಂತ ಹೇಳ್ತಾ, ಸೊ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರು ಸ್ವರ್ಗಕ್ಕೆ ಹೋಗ್ಬೇಕು, ಸ್ವರ್ಗದಲ್ಲೇ ಇರಬೇಕು. ದೇವ್ರು ಒಳ್ಳೇದು ಮಾಡಲಿ. ಇನ್ನು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು ನನಗೆ ದುಃಖಕರ ಆಗ್ತಾ ಇದೆ, ಭಾಳ ಬೇಜಾರಾಗ್ತಾ ಇದೆ. ಆಗ ಏನು ಮಾಡೋಕ್ಕಾಗಲ್ಲ, ದೇವ್ರ ಕೈಲಿದೆ, ನಮ್ಮ ಕೈಲಿ ಏನಿಲ್ಲ ಅಂತ ಹೇಳ್ತಾ, ಸೊ ಅವ್ರದ್ದು ಮತ್ತೊಮ್ಮೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವ್ರನ್ನ ಕೋರ್ತಾ ನಾನು ಮಾತು ಮುಗಿಸ್ತೀನಿ.